ಹ್ಞೂ ಇಷ್ಟೋ ತನ ಕಾಡಿ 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 ಈಗ ಮಕ್ಕೊಂದು ನೋಡು. ಯವ್ವ ಏನು ಕಾಡ್ತೀಯಪ್ಪ ನೀನು, ದೊಡ್ಡ ಆಗೋ ಮಟ್ಟ ಇಷ್ಟ ನೋಡು. ಅತ್ತಿ ಏನು ಮಾಡಕತ್ತೀರಿ? ತಂಗಿ ಸುಮ್ಮನೆ ಯವ್ವ, ಇಷ್ಟೋ ತನ ಕಾಡಿ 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 ಗಾ ಈಗ ಒಂದೀಟು ಕಣ್ಣು ಮುಚ್ಚಾಕತ್ತತಿ ನನ್ನ ಮಗ. ಈಗ ನೀನು ಒಂದೀಟು ಬಾಯಿ ಮಾಡಿದೆ ಅಂದ್ರೆ ಎದ್ದ ಬಿಡ್ತಾನ ಅವ. ಇಲ್ಲ ಆಡ್ರಿ ಮನೆಗಸ್ರಿ. ಹಿಂಗೆ ಚಪ್ಪರ್ಸದ ಚಪ್ಪರ್ಸದ ಮಲ್ಲಪ್ಪಗೆ ಇದ ಚಟ ಇತ್ತು. ಹ್ಞೂ ಈಗೂ ಹೊಳ್ಯಾಡ್ತತಿ, ಆದ್ರೂ ನಾನು ಒಂದೀಟು ಚಪ್ಪರ್ಸಿನಿ ಅಂದ್ರೆ ಮಕ್ಕೊಂತತಿ. ಹಾಂ ಏನು ಮಾಡೋದು ಯವ್ವ, ಹುಡುಗರು ಹುಟ್ಟಿಂದ ತಾಯಿ ಜನ್ಮಕ್ಕೇನು ಸುಖ ಇರಂಗಿಲ್ಲ ತಂಗಿ. ಹ್ಞೂ ಆದ್ರೂ ಏನ ತಂಗಿ, ತಾಯಿ ಅನ್ನೋದು ಚಂದ. ಅವು ಅವ್ವ ಅಂತ ಕರಿತಾವಲ್ಲ ಯವ್ವ, ಎಷ್ಟು ಖುಷಿ ಇರ್ತತಿ. ನಮಗೇನಾದ್ರೂ ಪರವಾಗಿಲ್ಲ ಯವ್ವ, ನಮ್ಮ ಮಕ್ಳು ಚಂದ ಇರ್ಬೇಕು ನೋಡು. ಅತ್ತಿ ನಿಮ್ಮ ಆಸೆ ಆದಷ್ಟು ಲಗುನ ನೆರವೇರ್ತತಿ. ಇವತ್ತು ನೋಡು, ಅದು ಹೊತ್ತು ಕೂಡಿ ಬಂತು. ನಿಮ್ಮ ಮಗನೂ ಹೋಗಕ್ಕ, ನಾನು ಅಲ್ಲಿ ಹೋಗಕ್ಕ, ಮಂದಿ ಮಾತಾಡೋಕ ಎಲ್ಲ ನೆವರಾಗ್ಬಿಡ್ತ. ದೇವರು ಎಲ್ಲದಕ್ಕೂ ಒಂದು ದಾರಿ ಮಾಡ್ಕೊಡ್ತಾನಂತಲ್ಲ, ಸುಳ್ಳಲ್ಲ, ಅದೊಂದು ದಾರಿ ಮಾಡ್ಕೊಟ್ಟ ದೇವ್ರು ನನಗೆ. ಬೇಕಾದವ್ರು ಬೇಕಾದನ್ಲಿ, ನಾ ಏನು ಅನ್ನೋದು ನನಗೆ ಗೊತ್ತೈತಿ. ಆದ್ರೆ ನೀವು ನಿಮ್ಮ ಮಗ ಚಂದಾಗೆ ಇರ್ಬೇಕು. ಇವತ್ತ ನಾ ಮಾತಾಡಿದ ಮಾತು ನಿಮ್ಮ ಮಗಗಂಕರು ಮನಸ್ಸಿಗೆ ಮುಟ್ಯಾವ. ಹ್ಞೂ ಆದಷ್ಟು ಲಗುನ ನಿಮ್ಮ ಮಗ ನೀವು ಒಂದು ಹಾಕಿರಿ, ನೀವು ಮೊದಲಿನ ಥರ ಹಾಕಿರತ್ತಿ. ನೀವು ಆರಾಮ ಆದ್ಮೇಲೆನ ಹಾಂ ನಿಮ್ಮ ಆಶೀರ್ವಾದ ತಗೊಂಡ ನಾನು ಲಗ್ನ ಆಗೋದು. ಅಲ್ಲಿವರೆಗೂ ನಾ ಲಗ್ನ ಆಗಂಗಿಲ್ಲ.
ಪರ್ವ ಇವ್ರ ನೋಡುವ ಡಾಕ್ಟ್ರ, ಇವ್ರ ಇವ್ರನ್ನ ಚೆಕ್ ಮಾಡೋದು.
ನಮಸ್ಕಾರ ಡಾಕ್ಟ್ರ್. ನಿಮ್ಮ ಅಂಕಲರ ಎಲ್ಲ ನನಗೆ ಈ ಪೇಷಂಟ್ ಬಗ್ಗೆ ಎಲ್ಲ ಹೇಳಿದರು.
ನಮಸ್ಕಾರ ರೀ ಅಂಕಲ್. ನಮಸ್ಕಾರ ಬಾರಪ್ಪ. ಅದೇ ಡಾಕ್ಟ್ರನ್ನ ಕರ್ಕೊಂಬಂದಿನಿ, ಈಗ ಬಂದ್ರು ನೋಡೋರು, ಚೆಕಪ್ ಮಾಡಕತ್ತಾರ.
ನಮಸ್ಕಾರಮ್ಮ, ಹೇಗಿದ್ದೀರಿ? ಹ್ಞೂ ನಮಸ್ಕಾರ. ನೀವು ಹಗುರ್ಕ ಮಾತಾಡ್ರಿ, ನನ್ನ ಮಗ ಮಕ್ಕೊಂದಾನ. ಹ್ಞೂ ನೀವು ಜೋರ ಬಾಯ್ ಮಾಡಿದ್ರೆ ಅಂದ್ರೆ ಎದ್ದು ಬಿಡ್ತಾನವ. ಹಾಂ ಇಲ್ಲಾಳಮ್ಮ. ಎಷ್ಟು ಮಕ್ಕಳಮ್ಮ ನಿನಗೆ? ನನಗಿಬ್ಬರು ಮಕ್ಕಳು ನೋಡ್ರಿ. ಹಿರಿಯವನ ಹೆಸರು ಮಲ್ಲಪ್ಪ ಅಂತೇಳಿ, ಸಣ್ಣವನ ಹೆಸರು ಲಕ್ಷ್ಮಣ. ನಿಮ್ಮ ಮನೆಯವ್ರು ಏನು ಮಾಡ್ತಾರ? ಅವರು ಇಲ್ಲೇ ಇದ್ರ. ಅಲ್ಲಿ ಹೋದ್ರೆ ಏನ ಅವ್ರಿಗೆ ಇವು ಊರಂದು ಹಿರೇತನ ಬ್ಯಾಡ್ರಿ, ಮನೆಗೆ ಭಾಳ ಬರಂಗಿನೇ ಇಲ್ಲ ಅವರು. ಬರೇ ಹಿರೇತನ ಹಿರೇತನ, ಬರೇ ಊರು ಹಿರೇತನ ಮಾಡ್ಕೊಂತ ಹಿಂಗ ಅಡ್ಡಾಡ್ತಾರ. ಈ ವರ ಮಕ್ಳು ಒಟ್ಟ ಕೈ ಬಿಡಂಗಿಲ್ಲ ನೋಡ್ರಿ ಹಾಕೋರ. ಹ್ಞೂ ಆಯ್ತು ತಗೊಮ್ಮ. ಹ್ಞೂ ಮಣಗಸ್ ಮಗನ್.
ಡಾಕ್ಟರ್ ನಮ್ಮ ತಾಯಿಯವರು
ವಾಸಿ ಮಾಡ್ಲಾರ್ದಂಥ ರೋಗ ಏನಿಲ್ಲ, ಆದ್ರೆ ಆ ಘಟನೆ ನಡೆದತ್ತಲ್ಲ ಅವ್ರಿಗೆ ಅಷ್ಟು ಪರಿಣಾಮ ಬೀರ್ಬಿಟ್ಟೈತಿ. ಈಗ ಇದು ಎಲ್ಲ ನಡಿಬೇಕಂದ್ರೆ ಅವರಿಗೆ ನೀವು ಎಲ್ಲಿ ವಾಸ ಮಾಡ್ತಿದ್ರಲ್ಲ ಆ ಜಾಗಕ್ಕೆ ಕರ್ಕೊಂಡು ಹೋಗ್ರಿ, ಅವೆಲ್ಲ ನೆನಪುಗಳು ಬರ್ತಾವು. ಮತ್ತು ನೀವೆಲ್ಲ ಅವರಿಗೆ ಪ್ರತಿಯೊಂದನ್ನು ಹೇಳ್ಕೊತ ಹೋರಿ, ನೆನಪುಗಳು ಬರ್ತಾವು. ಆದ್ರೆ ಕ್ರಮೇಣವಾಗಿ ಬರ್ತಾವೆ ಅಷ್ಟೇ, ಆರಾಮಾಕಾರ.
ಓಕೆ ಡಾಕ್ಟರ್, ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ ರೀ. ಆದ್ರೆ ಒಟ್ನಾಗ ನಮ್ಮ ಅವರು ಆರಾಮಾಗ್ತಾರಲ್ಲ?
I hope ಅಲ್ಲಿ ಹೋದ್ರೆ ಆರಾಮಾಗ್ತೈತೆ ಅನಿಸ್ತೈತೆ. ಯಾಕಂದ್ರೆ ಅವ್ರು ಇದ್ದಿರೋ ಜಾಗ, ಅವರೆಲ್ಲ ಅಡ್ಡಾಡಿರೋ ಜಾಗ, ಅದನ್ನೆಲ್ಲ ನೋಡಿದ್ರೆ ಹಿಂದಿನ ಘಟನೆಗಳು ಹೊಳ್ಳಿ ವಾಪಸ್ಸು ಅವರಿಗೆ ನೆನಪು ತರ್ಬೋದು. ಹ್ಞೂ ನೀವು ಒಂದ್ಸತಿ ಪ್ರಯತ್ನ ಮಾಡಿರಿ ಅದನ್ನು.
ಹಾಂ ಆಯ್ತು ರೀ.
ಹ್ಞೂ ಯಾವಾಗ ಎಲ್ಲ ಸುದ್ದಾಗತ್ತೆ ಏನವ ಯವ್ವ, ಹಾಂ ಒಂದು ತಿಳಿಯವಲ್ದು. ಈ ಹುಡುಗಿ ಲಗ್ನ ಮಾಡ್ಬೇಕಂದ್ರೆ ಇದ್ರದ್ದು ಹಿಂಗೆ ಅಡೆತಡೆ ಆತ, ಏನಾಗತ್ತೆ ನೋಡು. ನಮ್ಮ ಮಲ್ಲಪ್ಪ ಎಂದು ಹಿಂಗೆ ಜೋತ್ ಮಕ ಹಾಕೊಂಡು ಅಡ್ಡಾಡ್ದವಲ್ಲ, ಯಾಕೆ ಏನಾತೇನ?
ಪಾಪ ನನ್ನ ಸಂಬಂಧ ಪಾರ್ವತಿಯವರು ಅನಿಸ್ಕೊಳೋದಾತ. ಎಂಥ ಕಚಡ ಹೆಣ್ಮಕ್ಳು ಇರ್ತಾರಪ್ಪ. ಹಾಂ ಥು.
ಮಲ್ಲಪ್ಪ ಏನಾತ?
ಎತ್ತಿ ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತಾರ, ಸುಳ್ಳಲ್ಲ ನೋಡು. ಇವತ್ತು ಪಾರ್ವತಿಯವ್ರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ರವ, ಅದಕ್ಕೆ ಭಾಳ ಬೇಸರ ಆಗ್ಬಿಡ್ತು ನನಗೆ.
ಏನಪ್ಪ ಏನಂದ್ರು, ಯಾರೇನಂದ್ರು?
ಅವರ ಚಾರಿತ್ರ್ಯ ಬಗ್ಗೆ ಮಾತಾಡ್ತಾರೆ, ಸಿಟ್ಟು ಬಂದ್ಬಿಡ್ತು. ನಾನು ಕೂಗಾಡಿ ಬಂದೆ, ಆದ್ರೂ ನನ್ನ ಮನ್ಸಿಗೆ ಭಾಳ ಬೇಜಾರಾತು. ಅದ ಹೊತ್ತಿಗೆ ಪಾರ್ವತಿಯವ್ರು ಬಂದರು, ಅವ್ರಿಗೂ ಬೈದರು. ಹಾಂ, ಆದರೂ ಭಾಳ ಬೇಜಾರಾತು ನನಗೆ.
ಹಂಗಪ್ಪ, ಜನದ ಬಾಯಿ ದನದ ಬಾಯಿ, ಹಿಂದೆ ಗೊತ್ತಿರಂಗಿಲ್ಲ ಮುಂದೆ ಗೊತ್ತಿರಂಗಿಲ್ಲ, ಹಂಗ ಮಾತಾಡ್ತಿರ್ತಾವ. ಅದ್ರದ್ದು ಏನು ತಲೆಗೆ ಹಚ್ಕೊಳೋದಪ್ಪ.
ಅಲ್ಲ, ಪಾರ್ವತಿಯವ್ರ ಬಗ್ಗೆ ಈ ಹೆಂಗೆ ಮಾತಾಡಿದ್ರು ಅವರು, ಅವ್ರು ಏನಂತೇಳಿ ಇಡೀ ಊರಿಗೆ ಗೊತ್ತೈತಿ, ಹಂಗೆ ಮಾತಾಡೋದು.
ಜನಗಳ ಹಂಗ ಕಣ್ಣಿಗೆ ಕಂಡಿದ್ದು ಯಾವತ್ತಲೂ ಸತ್ಯ ಆಗಿರಂಗಿಲ್ಲ ಮಲ್ಲಪ್ಪ. ಹ್ಞೂ ಮತ್ತು ವೈನಿ ವಿಷಯದಾಗ ಆಗಿದ್ದು ಅದ, ನೀ ನೋಡಿದ್ದು ಸತ್ಯ ಅಲ್ಲ, ನೀ ಕೇಳಿದ್ದು ಸತ್ಯ ಅಲ್ಲ. ಇವತ್ತಿನ ದಿನ ನೀನು ಹೆಂಗೆ ಪಾರವನ ಮೇಲ್ಗಟ್ಟಿದ್ಯೋ ಹಂಗೆ ನಿಮ್ಮ ನಿಮ್ಮಪ್ಪ ಅಂದ್ರೆ ನಮ್ಮಣ್ಣ ಮೇಲ್ಗಟ್ಟಿದ್ನಂದ್ರೆ ಇವತ್ತಿನ ದಿನ ಹಾಂ ನಮ್ಮ ಮನೆ ಈ ಸ್ಥಿತಿ ಬರ್ತಿದ್ದಿಲ್ಲ, ನೀನು ಹಿಂಗತಿ ಹಾಕಿದ್ದಿಲ್ಲ. ಕೇಳಿದ್ದು ಕಂಡಿದ್ದು ಅದು ಯಾವತ್ತಲೂ ಸತ್ಯನೂ ಆಗಿರಂಗಿಲ್ಲ, ನೋಡಿದ್ದು ಸತ್ಯ ಆಗಿರಂಗಿಲ್ಲ. ಹಾಂ ಸಮಾಧಾನವಾಗಿ ನೋಡ್ಬೇಕು ಮಲ್ಲಪ್ಪ. ಈಗ ನೋಡು, ಪಾರವನ ಬಗ್ಗೆ ನೀನು ಅಲ್ಲಿ ಅಂದು ಬಂದು, ಈಗ ವೈನಿ ಬಗ್ಗೆ ಯಾಕೆ ನಿನಗೆ ಅಂಥ ಅಭಿಪ್ರಾಯ? ಅವ್ರು ಅಂಥದ್ದು ಮಾಡಿಲ್ಲ. ಒಂದ್ಸತಿ ನೀನು ಮಗ ಆಗಿ ವಿಚಾರ ಮಾಡಕ್ಕಲ್ಲಿ, ನಮ್ಮ ವೈನಿ ಅಂತಕ್ಕೆಲ್ಲ ಆ ಸ್ಥಿತಿಯಾಗ ಆಕಿ ಪರಿಸ್ಥಿತಿ ಹೆಂಗಾಗಿರ್ಬಾರ್ದು. ಹ್ಞೂ ಸ್ವಂತ ಮಗ ನಂಬಲಿಲ್ಲ, ನಮ್ಮ ಅಣ್ಣ ನಂಬಲಿಲ್ಲ ಆಕಿನ, ಹಾಂ ಆಕಿ ಪರಿಸ್ಥಿತಿ ಏನಾಗಿರ್ಬಾರ್ದು. ಇವತ್ತಿನ ದಿನ ನೀನು ಪಾರ್ವತಿ ಆಕಿ ಮೇಲ್ಗಟ್ಟಿ ಮಾತಾಡಿದೆಪ್ಪ. ಅವತ್ತಿನ ದಿನ ನಮ್ಮ ವೈನಿನ ಮೇಲ್ಗಟ್ಟಿ ಮಾತಾಡೋರು ಯಾರೂ ಇರಲಿಲ್ಲ. ಇದೇ ಥರ ನಮ್ಮ ವೈನಿ ಜೀವನದಾಗ ನಡೆದತಿ. ಹ್ಞೂ ಏನಾರ ತಿಳ್ಕೊಂಮಲ್ಲಪ್ಪ, ನಮ್ಮ ವೈನಿ ಜೀವನದಾಗ ಆಗಿದ್ದು ಇದ, ಅರ್ಥ ಮಾಡ್ಕೊ. ವೈನಿ ಅಂತಕ್ಕೆಲ್ಲ.
ನನಗೂ ಯಾಕೋ ಹಂಗೆ ಅನಿಸ್ತೈತಿ. ನನ್ನ ಕಣ್ಣಿಗೆ ಕಂಡಿದ್ದು ಯಾವತ್ತಲೂ ಸತ್ಯ ಅಲ್ಲ. ಹೌದು, ನಾನು ಇವತ್ತು ಪಾರ್ವತಿಯವ್ರನ್ನ ಮೇಲ್ಗಟ್ಕೊಂಡು ಬಂದ್ನಲ್ಲ, ಹಂಗೆ ನಮ್ಮ ತಾಯಿಗೂ ಹಂಗೆ ಜನ ಇದನ್ನು ಮಾಡಿದ್ರೆ ನಾನು ತಪ್ಪು ಮಾಡೀನಿ ಅಂತ ಅನ್ಸಕತ್ತೈತೆ ನನಗೆ.
ಹ್ಞೂ ಏನಾದ್ಲ ಏನು ಒಟ್ಟ ಸುದ್ದಿನೇ ಇಲ್ಲ. ಹ್ಞೂ ಎಲ್ಲಿ ಕಮಕ್ ಕಮ್ಯಾಕಂತನೂ ಸುದ್ದಿನ ಬರವಲ್ದು. ಎಲ್ಲಿ ಗೊಟ್ಟ ಕಂದಂಗೆ ಅದಾಳ ಅಂದಿರ್ಬೇಕವ್ವ. ನಾ ಈಗ ಹೋಗಿ ನೋಡೋದು ಬೇಡ, ಹೊಟ್ಟೆ ಒಂದು ಸತಿ. ಹ್ಞೂ ಮತ್ತೆ ಈಕೆ ಸತ್ತಾಳ ಅಂದ್ರೆ ಏನು ತಿನ್ನಕ್ಕಾಗಂಗಿಲ್ಲ. ಇವ ಗಬಗ್ನ ಒಂದಿಟ್ಟು ಏನಾರ ಮಾಡ್ಕೊಂಡ್ರೆ ತಿಂತೀನಿ. ಹ್ಞೂ ಹಿಂದಗಡೆ ಶಟದಿಂದ ಮಂದಿ ಎಲ್ಲ ಬಂದು ಒಕ್ಕರ್ಸ್ಕೊಂತಾರ. ಹ್ಞೂ ಹೊಟ್ಟೆ ಸ್ಕೊಂಡು ಹಂಗೆ ಕುಂದ್ರದಾಗತ್ತ. ಆದ್ರೂ ಏನೋ ನಾವು ಇವ ಇವತ್ತು ಪೀಡ ನಮ್ಮ ಮನೆಯಿಂದ ತೊಲಗ್ತತಿ, ಮುಗೀತು. ಸತ್ತಿರ್ಬೇಕಂತ ಅನಿಸ್ತದ ನನಗೆ.
ಇವ ನನ್ನ ಮಗ ಎಲ್ಲಿ ಹೋಗ್ಯಾನೋ ಏನು ಕತಿನ. ಸತ್ತಿದ್ರ ಆ ಮುದುಕಿ ಹೋಗ್ಕೊಂತಿತ್ತು. ಹ್ಞೂ ಎಲ್ಲಿ ಸುದ್ದಿನೇ ಇಲ್ಲಲ್ಲ. ಅಯ್ಯ, ಗುಳಿಗೆ ತಗೊಂಡು ಮಕ್ಕೊಂದಿದ್ದ ಆಕಿ ಮುದುಕಿ. ಈಕಿ ಒದ್ದಾಡಿ ಒದ್ದಾಡಿ ಅಲ್ಲೇ ವಿಲ ವಿಲ ಒದ್ದಾಡಿ ಅಲ್ಲೇ ಗೊಟ್ಟಕ್ಕೆ ಕಂದಿರ್ಬೇಕು.
ಯವ್ವ, ಏನು ಬೇ, ಏನಾತು? ಹೋದ್ಲಾ ರೇಣಿ?
ಏನಾಗೈತನೋ ಗೊತ್ತಿಲ್ಲ. ಆ, ನಾನು ನೀನು ಹಾಲು ಕೊಟ್ಟು ಬನ್ನಿ ಅಂತ ಹೇಳಿದಿಲ್ಲ. ನಾನು ಅವಾಗ ಮನೆ ಬಿಟ್ಟು ಹೋದಾಕಿ ಈಗ ಬಂದಿನಿ ನೋಡು, ಮೂರು ತಾಸು ಆತು. ನನಗೆ ಏನೋ ಗೊತ್ತಿಲ್ಲ. ನಿಮ್ಮ ಅಮ್ಮಗ ಗುಳಿಗೆ ತೊಗೊಂಡು ಮಕ್ಕೊಂದಾಳ. ಹಂಗೇನಾರ ಆಗಿತ್ತ ಎತ್ತರಾಗಿರಕ್ಕಿಲ್ಲ. ಹಂಗೇನಾರ ಆಗಿತ್ತಂದ್ರೆ ಹೋಗೋ ಬಡ್ಕೋ ಚಲೋ ಆಕಿತ್ತು. ಹ್ಮ್, ಏನ ಏನೇನ ಆಗೈತೇನೋ ಸುದ್ದಿ ಗೊತ್ತಿಲ್ಲಪ್ಪ ನನಗೂ. ನಾನು ಆ ಕಡೆ ಆ ಪಾಣಿ ಕಡೆ ಹೋಗೇ ಇಲ್ಲ.
ಇನ್ನೇನು ಬೇ, ಎಲ್ಲ ಕತಿ ಮುಗ್ದಿರ್ತತಿ. ಬಾಯವ್ವ, ನೋಡಿ ಬರುನು.
ಸರಿಪ್ಪ, ಒಂದಿಟ್ಟು ಹೊಟ್ಟಿಗೆ ಏನಾರು ಹಾಕೊಂತೀನಿ. ಹ್ಞೂ ಮತ್ತು ಆಕೆ ಗೋವಿಂದ ಅಂತೇಳಿ ಆಗಿದಾಗ ಮತ್ತು ನಾನು ಇಲ್ಲಿ ಒಳಗೆ ಬಂದು ಊಟ ಅನ್ನೋದು ಈ ಸೆನ್ಸಂಗಿಲ್ಲ. ಈಗ ಒಂದಿಟ್ಟು ಏನಾರು ತಿಂದ್ಬಿಡ್ತೀನಿ. ನೀನು ಏನಾರು ತಿಂತೇನು?
ಇಲ್ಲವ್ವ, ಆದರೂ ರೇಣಿ ನಾನು ನಂಬಿ ಅವ್ವ ಹಾಲು ಕುಡಿದು ಬಿಟ್ಲು. ನಾನು ಅದ ಖುಷಿ ಒಳಗನ ಹೊರಗೆ ಹೋಗಿ ಚಿಕನ್ ಬಿರಿಯಾನಿ, ಚಿಕನ್ ಚಾಪ್ಸು ಒಟ್ಟು ತಿಂದು ಬಂದಿನ ಬಿ ಯವ್ವ.
ಅಯ್ಯೋ, ನನ್ಗಟ್ಟು ಕಟ್ಟಿಸ್ಕೊಂಡ್ ಬರ್ಬೇಕಿಲ್ಲ. ನಾನು ತಿಂತಿದ್ದೆ, ತಾನೊಬ್ಬವನ ಶೆಟದ್ ಬಂದಾನ.
ಯವ್ವ, ಇನ್ನು ಮುಂದೆ ದಿನ ಮಾಡ್ಕೊಂಡ್ ತಿನ್ನೋನು, ಯಾಕೆ ತಲೆ ಕೆಡಿಸ್ಕೊಂತಿ? ಅಪ್ಪನೂ ಮನ್ಯಾಗಿಲ್ಲ, ಹೋದಿಲ್ಲ?
ಆ ಆವಾಗ ಹೋಗ್ಯಾನ, ಏನೋ ಕೆಲಸ ಐತೆ ಅಂತೇಳಿ ಇನ್ನೂ ಮನೆ ಬಂದಿಲ್ಲ.
ಬಡ ಊಟ ಮಾಡ್ಬಿ. ಹ್ಞೂ, ಆ ದೃಶ್ಯನ ಕಣ್ಣೀಲೆ ನೋಡ್ಬೇಕಾಗೈತೆ ನಾನು.
ಆಯ್ತು, ಲಗು ಲಗು ತಿಂತೀನಿ ತಡಿ. ಹ್ಞೂ, ನಿನ್ನ ಎದುರಿಗೆ ಕುಡಿದ್ಲಿಲ್ಲಕಿ ಮತ್ತೆ? ಆ, ಸಂಶಯ ಗಿಂಶಯ ಏನಾರು ಬಂತನ?
ಹೋಗೋ ಮಂಜಾಳ ಹೋಗ, ನಾನು ಎದುರಿಗೆ ಕುಡಲ್ಲ ಅಂತ ಹೇಳ್ತೀನಿ, ಮತ್ತು ಸಂಶಯ ನಿನಗೆ. ಏ ಲಘು ಲಘು ಊಟ ಉಂಟು ಬಾಬೆ, ಹೋಗಿ ನೋಡು ನತ್ ನಾ ಅಂತೀನಿ. ಈಕಿ ಬರೀ ಹಳೇದ ತಕೊಂಡ್ ಕುಂತ. ಮೊದ್ಲೇಕ್ ಏನಾತ್ ನೋಡೋಣ ಬಾ ಅಂತ ನಾ ಅಂತೀನಿ, ನಿಂದೊಂದು ಕತಿ.